Yes so ವೀಕ್ಷಕರೇ, welcome back to another video. ಸದ್ಯ ಈಗ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಫಸ್ಟ್ ಪ್ರೋಮೋದೊಂದು ಝಲಕ್ ಹೇಗಿದೆ ಅಂತ ನೋಡ್ಬಿಡೋಣ.
ನಿಮ್ಮ ಪ್ರೀತಿ ನಮ್ಮ ಜೊತೆ ಇರೋ ತನಕ ಬಿಗ್ ಬಾಸ್ ಮುಂದೆ ಹೋಗ್ತಾನೆ ಇರುತ್ತೆ, ನುಗ್ತಾನೆ ಇರುತ್ತೆ.
ಎಸ್ ಸೊ ವೀಕ್ಷಕರೇ, ನೋಡಿದ್ರಲ್ಲ, ಪ್ರೋಮೋ ಅಂತೂ ಬಹಳ ಅದ್ಭುತವಾಗಿದೆ. ಎಲ್ಲರೂ ಕೂಡ ಇವತ್ತಿನ ಎಪಿಸೋಡು ನಾಳೆ ಎಪಿಸೋಡ್ ನೋಡೋಕ್ಕೆ ಬಹಳ ಕಾತುರದಿಂದ ಕಾಯ್ತಾ ಇರ್ತೀರಾ. ಯಾವಾಗ ಒಂಬತ್ತು ಗಂಟೆ ಆಗುತ್ತೆ ಅಂತ ಕೂಡ ಇಲ್ಲಿ ಸ್ವಲ್ಪ ಜನ ರಿಯಾಲಿಟಿ ಶೋ ನೋಡೋರ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಶನಿವಾರ ಭಾನುವಾರ ಬಂದರೆ ಅಂತೂ ಇಲ್ಲಿ ಯಾರ್ಯಾರು ಏನೇನು ತಪ್ಪು ಮಾಡಿದ್ರು ಅದನ್ನು ಇಲ್ಲಿ ಕಿಚ್ಚ ಸುದೀಪ್ ಅವ್ರು ಹೇಳಿ ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಅವಕಾಶ ಕೂಡ ಇಲ್ಲಿ ಮಾಡಿಕೊಡ್ತಾರೆ. ಆದರೆ ಅವರು ಯಾವ ರೀತಿ ಸರಿಪಡಿಸ್ಕೊಂತಾರಾ ಇಲ್ವಾ ಅಂತ ಕೂಡ ಕಾದು ನೋಡಬೇಕಾಗತ್ತೆ. ಆದರೆ ಇವಾಗ ಈ ವಾರದ ಒಂದು ತುಂಬಾನೇ ಒಂದು ಮೇನ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಇಲ್ಲಿ ರಿಯಾಲಿಟಿ ಶೋ ನಿಂತು ಹೋಗುತ್ತೆ ಅನ್ನೋ ಒಂದು ನ್ಯೂಸ್ ಕೂಡ ಇಲ್ಲಿ ಬಂದಿತ್ತು. ಆ ನಂತರ ಅಡೆತಡೆಗಳು ಸುಮಾರಿತ್ತು, ಎಲ್ಲಾನು ಕೂಡ ಈಗ ಎದುರಿಸ್ಬಿಟ್ಟು ಸಕ್ಸಸ್ ಆಗಿ ಇವಾಗ ಕಿಚ್ಚನ ಪಂಚಾಯಿತಿವರೆಗೂ ಬಂದಿದೆ. ಆಲ್ಮೋಸ್ಟ್ ಎರಡೇ ವಾರಕ್ಕೆ ನಿಂತೋಗ್ಬಿಡ್ತು ಇಲ್ಲಿ, ಹಾಗೆ ಹೀಗೆ ಅಂತಂದ್ಬಿಟ್ಟು ನ್ಯೂಸ್ ಬಂತು. ಆದರೆ ಇಲ್ಲಿ ಕಿಚ್ಚ ಸುದೀಪ್ ಅವ್ರು ಹೇಳ್ತಿರೋದು ಒಂದು ತುಂಬಾನೇ ಏನು ಇಷ್ಟ ಆಗುತ್ತೆ ಅಂತಂದ್ರೆ, ನಿಮ್ಮ ಪ್ರೀತಿ ನಮ್ಮ ಜೊತೆ ಇರೋ ತನಕ ಬಿಗ್ ಬಾಸ್ ಮುಂದೆ ಹೋಗ್ತಾನೆ ಇರುತ್ತೆ, ನುಗ್ತಾನೆ ಇರುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಅಂದ್ರೆ ಬಿಗ್ ಬಾಸ್ ಈ ಒಂದು ರಿಯಾಲಿಟಿ ಶೋನ ನಿಲ್ಸಕ್ಕೆ ಆಗಲ್ಲ ಅಂತ ಅಂದ್ಬಿಟ್ಟು ಕ್ಲಿಯರ್ ಕಟ್ ಆಗಿ ಇಲ್ಲಿ ಗೊತ್ತಾಗ್ತದೆ. ಆಲ್ಮೋಸ್ಟ್ ನಿಲ್ಸಕ್ಕಂತೂ ಆಗಲ್ಲ, ಕೋಟ್ಯಾಂತರ ರೂಪಾಯಿ ಇಲ್ಲಿ ಕನ್ನಡ ಒಂದೇ ಅಲ್ಲ, ಎಲ್ಲಾ ಭಾಷೆಯಲ್ಲೂ ಕೂಡ ಇಲ್ಲಿ ಬರ್ತದೆ. ಎಲ್ಲ ಭಾಷೆಯಲ್ಲೂ ಕೂಡ ಆ ಫ್ಯಾನ್ಸ್ಗಳು ನೋಡ್ತಾನೆ ಇರ್ತಾರೆ. ಕನ್ನಡದಲ್ಲಂತೂ ಕೂಡ ಇಲ್ಲಿ ಸಿಕ್ಕಾಪಟ್ಟೆ ಎರಡು ಮೂರು ವರ್ಷದಿಂದ ನೀವು ನೋಡ್ಬೋದು, ಸಿಕ್ಕಾಪಟ್ಟೆ ಇದಕ್ಕೆ ಪ್ರಾಬ್ಲಮ್ ಕೂಡ ಆಗ್ತದೆ. ಒಂದ್ಸತಿ ಇಲ್ಲಿ ಜಾಗದ ಪ್ರಾಬ್ಲಮ್ ಆಯಿತು, ಮತ್ತೆ ಕಾನ್ಸೆಪ್ಟ್ ಪ್ರಾಬ್ಲಮ್ ಆಯಿತು, ಸ್ವರ್ಗ ನರಕ ಅಂತ ಕಾನ್ಸೆಪ್ಟ್ ಅಂದಿದ್ರು, ಅದ್ರ ಮೇಲೆ ಇಲ್ಲಿ ಸ್ವಲ್ಪ ಕೇಸ್ ಕೂಡ ಆಯಿತು. ಆ ನಂತರ ಜಾಗದ ಕೇಸು, ಈ ರೀತಿಯಾಗಿ ಅಡೆತಡೆಗಳು ಬಂತು. ಮತ್ತೆ ಈ ಸೀಸನ್ ನೋಡಿದ್ರೆ ಇಲ್ಲಿ ಕೇವಲ ಎರಡನೇ ವಾರಕ್ಕೆ ಕಾಲಿಟ್ಟಿತ್ತು ಅಷ್ಟೇ. ಅಷ್ಟೊತ್ತಿಗೆ ಇಲ್ಲಿ ನಿಲ್ಲಿಸಬೇಕು ಅಂದ್ಬಿಟ್ಟು ಸುಮಾರು ಪ್ರಯತ್ನಗಳು ಇಲ್ಲಿ ನಡೀತು. ಆಲ್ಮೋಸ್ಟ್ ಜಾಲಿವುಡ್ ಮಾಡಿರೋ ಒಂದು ಪ್ರಾಬ್ಲಮ್ ಇಂದ ಅವ್ರ ಕಡೆ ಆಗಿತ್ತು ಪ್ರಾಬ್ಲಮ್ಮು, ಅದು ಬಂದ್ಬಿಟ್ಟು ಬಿಗ್ ಬಾಸ್ ರಿಯಾಲಿಟಿ ಶೋ ಮೇಲೆ ಬಂತು. ಇವಾಗ ಅದನ್ನು ನೀಟಾಗಿ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಂಡು ಶೋ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮೂಡ್ ಬರ್ತದೆ. ಬಟ್ ಸ್ವಲ್ಪ ಇಲ್ಲಿ ಟಿ ಆರ್ ಪಿ ಕಮ್ಮಿ ಆಗ್ತದೆ. ಯಾಕಂದರೆ ಮೊದಲನೇ ವಾರದಲ್ಲೇ ಏನು ಕೂಡ, ಮೊದಲ ಎರಡು ವಾರದಲ್ಲೇ ಏನು ಕೂಡ ಇಲ್ಲಿ ಡಿಸೈಡ್ ಮಾಡೋಕ್ಕಾಗಲ್ಲ. ಮೊದಲನೇ ವಾರ ಕಮ್ಮಿ ಬಂದಿದೆ, ಎರಡನೇ ವಾರ ಯಾವ ರೀತಿ ಆಗುತ್ತೆ ಅಂತ ಕೂಡ ಇಲ್ಲಿ ನೋಡಬೇಕಿದೆ. ಕೆಲವೊಬ್ಬರು ಟಿ ಆರ್ ಪಿ ಗಿಮಿಕ್ಕು ಅಂತ ಕೂಡ ಇಲ್ಲಿ ಹೇಳಿದ್ರು. ಆದರೆ ಇಲ್ಲಿ ಟಿ ಆರ್ ಪಿ ಗಿಮಿಕ್ ಮಾಡಿದ್ರು ಏನು ಮಾಡೋದು ಇದ್ರ ಬಗ್ಗೆ ಹಂಡ್ರೆಡ್ ಪರ್ಸೆಂಟಾಗಿ ಕಿಚ್ಚನ ಪಂಚಾಯಿತಿಯಲ್ಲಿ ನಮ್ಮ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರಂತೂ ಹೇಳೇ ಹೇಳ್ತಾರೆ. ಸೊ ವೀಕ್ಷಕರೇ, ಸದ್ಯ ಇವಾಗ ಕಿಚ್ಚನ ಲುಕ್ ಹೇಗಿತ್ತು ಅಂತ ಅಂದ್ಬಿಟ್ಟು ನೀವು ಕೂಡ ಪ್ರೊಮೋದಲ್ಲಿ ನೋಡಿದ್ರಿ. ಕಿಚ್ಚನ ಲುಕ್ ಬಗ್ಗೆ ಮತ್ತೆ ಅವ್ರ ಹೇರ್ ಸ್ಟೈಲ್ ಬಗ್ಗೆ ಆಲ್ಮೋಸ್ಟ್ ಇವಾಗ ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ, ಈ ಒಂದೇ ಹೇರ್ ಸ್ಟೈಲಲ್ಲಿ ಇಲ್ಲಿ ಕಾಣಿಸ್ಕೊಂತ ಇದ್ದಾರೆ. ಈ ಒಂದು ಹೇರ್ ಸ್ಟೈಲ್ ಹೇಗಿದೆ ಅನ್ನೋದ್ರ ಬಗ್ಗೆ ಮತ್ತೆ ಕಿಚ್ಚನ ಪಂಚಾಯಿತಿಯಲ್ಲಿ ಮೇನ್ ಆಗಿ ಯಾರಿಗೆ ಕ್ಲಾಸ್ ತಗೊಂಡ್ರೆ ನಿಮಗೆ ಇಷ್ಟ ಆಗುತ್ತೆ ಅನ್ನೋದ್ರ ಬಗ್ಗೆ. ಹಾಗೆ ಇವಾಗ ನಾಮಿನೇಷನ್ ಪ್ರಕ್ರಿಯೆ ಅಂತೂ ಈಗ ಮುಗ್ದಿದೆ. ಆಲ್ಮೋಸ್ಟ್ ಎಲಿಮಿನೇಷನ್ ಇದೆಯಾ ಇಲ್ವಾ ಅಂತ ಕೂಡ ಇಲ್ಲಿ ಕೆಲವೊಬ್ರಿಗೆ ಡೌಟ್ ಇರುತ್ತೆ. ಬಟ್ ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಈ ವಾರ ನೋ ಎಲಿಮಿನೇಷನ್ ಅಂತ ಹೇಳ್ತಿದ್ದಾರೆ. ಇವಾಗ ನಾಮಿನೇಷನ್ ಆಗಿರೋರು ಮುಂದಿನ ವಾರ ಅದೇ ಕಂಟಿನ್ಯೂ ಆಗುತ್ತೆ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ನೋಡ್ಬೇಕಾಗತ್ತೆ, ಕಾದ್ ನೋಡೋಣ. ಇಲ್ಲಿ ಅಂದ್ರೆ ಸ್ವಲ್ಪ ಚಮಕ್ ಅಂತೂ ಕೊಡೋದು ಇದ್ದೇ ಇರುತ್ತೆ, ಯಾಕಂತಂದ್ರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇದ್ದಾರೆ.
ಈ ಒಂದು ಟ್ವಿಸ್ಟ್ ಯಾವ ರೀತಿ ಕೊಡ್ತಾರೆ, ಯಾರಿಗೆ ಕೊಡ್ತಾರೆ ಅಂತ ಕೂಡ ಇಲ್ಲಿ ಕಾದು ನೋಡಬೇಕಿದೆ. ಆಲ್ಮೋಸ್ಟ್ ಬಕ್ರಾ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಇಲ್ಲಿ ಯಾರಾದ್ರೂ ಒಬ್ಬರಿಗೆ ನಾಮಿನೇಷನ್ ಆಗಿದ್ದಾರೆ, ಜಂಟಿ ಒಂಟಿ ಯಾರಿಗೆ ಇಲ್ಲಿ ಬಕ್ರಾ ಮಾಡ್ತಾರೆ ಅಂತ ಕೂಡ ಇಲ್ಲಿ ಕಾದು ನೋಡ್ಬೇಕಿದೆ. ಯಾಕಂದ್ರೆ ಬಿಗ್ ಬಾಸ್ದು ಒಂದು ಗೇಟ್ ಓಪನ್ ಮಾಡ್ತಾರೆ, ಅಲ್ಲಿವರೆಗೂ ಕರ್ಕೊಂಬಂದು ಯಾರಿಗಾನ ಒಬ್ರಿಗಂತೂ ಚಮಕ್ಕಂತೂ ಕೊಟ್ಟೆ ಕೊಡ್ತಾರೆ. ಸದ್ಯ ಈ ಒಂದು ಚಮಕ್ಕು ಅಶ್ವಿನಿ ಗೌಡ ಅವ್ರಿಗೆ ಕೊಡಬಹುದು ಅಂತಂದ್ಬಿಟ್ಟು ಇಲ್ಲಿ ಅನ್ನಿಸ್ತದೆ. ಯಾಕಂದ್ರೆ ಸ್ವಲ್ಪ ಇಲ್ಲಿ ಓವರಾಗಿ ಮಾತಾಡಿರೋದು ಅವರೇ ಅಂತಂದ್ಬಿಟ್ಟು ಅನ್ನಿಸ್ತದೆ. ಯಾಕಂದರೆ ಗಿಲ್ಲಿ ಅವ್ರ ಜೊತೆ ಇಲ್ಲಿ ಮಾತಾಡ್ಬೇಕಾದ್ರೆ ನಾರ್ಮಲ್ ಆಗಿ ಮಾತಾಡ್ತಾ ಇರ್ತಾರೆ, ಬಟ್ ಅವ್ರ ಪಾರ್ಟ್ನರ್ ಇದಾರಲ್ಲ ಕಾವ್ಯ ಅವರು, ಅವ್ರಿಗೆ ಇಲ್ಲಿ ಫ್ರೀ ಪ್ರಾಡಕ್ಟು ಅದು ಇದು ಅಂತಂದ್ಬಿಟ್ಟು ಹೇಳಿದ್ರು ಅಂದರೆ ಯಾರಿಗೆ ಆದರೂ ಕೂಡ ಹರ್ಟ್ ಆಗೇ ಆಗುತ್ತೆ. ಎಲ್ಲ ಕ್ಷೇತ್ರದಲ್ಲೂ ಕೂಡ ಒಬ್ಬರೇ ಇಲ್ಲಿ ಹೆಸರು ಮಾಡೋಕ್ಕಾಗಲ್ಲ, ಒಂದೊಂದು ಕ್ಷೇತ್ರದಲ್ಲಿ ಒಬ್ಬೊಬ್ಬರು ಹೆಸರು ಮಾಡ್ಕೊಂಡು ಬಂದಿರ್ತಾರೆ. ಇಲ್ಲಿ ಕಾವ್ಯ ಅವ್ರಿಗೂ ಕೂಡ ನಿಜವಾಗ್ಲೂ ಅವ್ರ ಹೆಸರು ಮಾಡ್ಕೊಂಡು ಇಲ್ಲಿ ಬಂದಿರೋಕ್ಕೆ ಸ್ವಲ್ಪ ಕಷ್ಟಪಟ್ಟೆ ಅವರು ಕೂಡ ಬಂದಿರೋದು. ಬಟ್ ಇಲ್ಲಿ ನೀನು ಫ್ರೀ ಪ್ರಾಡಕ್ಟ್ ಬರುತ್ತಲ್ಲ ಆ ಥರ ನೀನು ಅಂತಂದ್ಬಿಟ್ಟು ಹೇಳಿಬಿಟ್ರು. ಮತ್ತು ಜಾನ್ವಿ ಅವ್ರಿಗೂ ಇಲ್ಲಿ ಕ್ಲಾಸ್ ಸಿಕ್ಕೇ ಸಿಕ್ಕತ್ತೆ. ಮೋಸ್ಟ್ಲಿ ಇಲ್ಲಿ ಅಶ್ವಿನಿ ಗೌಡ ಮತ್ತು ಇಲ್ಲಿ ಜಾನ್ವಿ ಅವ್ರಿಗೆ ಇಬ್ಬರಲ್ಲಿ ಒಬ್ಬರಿಗೆ ಚಮಕ್ ಕೊಡಬಹುದು ಅಂತಂದ್ಬಿಟ್ಟು ಅನ್ನಿಸ್ತದೆ. ಆಲ್ಮೋಸ್ಟ್ ಜಾನ್ವಿ ಅವರಂತೂ ಇಲ್ಲಿ ಸಿಕ್ಕಾಪಟ್ಟೆ ಮಾತಾಡ್ಬಿಟ್ಟಿದ್ದಾರೆ. ಏನು ಗಾಂಚಲಿ ಅಂತ ಮಾತಾಡಿದ್ರು, ಮತ್ತೆ ನಾಯಿಗಳು ಅಂತ ಇಲ್ಲಿ ಹೇಳಿದ್ರು. ಜಂಟಿಗಳು ಏನಿದ್ದಾರೆ ಅವ್ರನ್ನೆಲ್ಲ ನಾಯಿಗಳು ಅಂತ ಅಂದ್ಬಿಟ್ಟು ಇಲ್ಲಿ ಕರೆದ್ರು. ಹುಡುಗರ ಹತ್ರನೇ ಇಲ್ಲಿ ಗಾಂಚಲಿ ಅಂತ ಅಂದ್ಬಿಟ್ಟು ಮಾತಾಡಿದ್ರು. ಅಭಿಷೇಕ್ ಅವ್ರ ಹತ್ರ ಇದು ಈ ರೀತಿಯಾಗಿ ವರ್ಡ್ಗಳು ಮಾತಾಡಿದ್ರು. ನನಗೂ ಕೂಡ ಗೊತ್ತು ಒಂದು ಶೋ ಅಲ್ಲಿ ಯಾವ ರೀತಿ ಮಾತಾಡಬೇಕು ಅಂತ ಅಂದ್ಬಿಟ್ಟು ಕೂಡ ಇಲ್ಲಿ ವಾದ ಕೂಡ ಇಲ್ಲಿ ಮಾಡಿದ್ರು. ಮತ್ತೆ ಮಂಜು ಭಾಷಿಣಿಯವರು ಕೂಡ ಅವ್ರು ಎಷ್ಟೇ ಇಲ್ಲಿ ಕಾಣಿಸ್ಕೊಂತಿದ್ರು ಕೂಡ ಎಂಟರ್ಟೈನ್ಮೆಂಟ್ ಇಲ್ಲ ಅಂತ ಅಂದ್ಬಿಟ್ಟು ಕಳಪೆಗೆ ಇಲ್ಲಿ ಹಾಕಿದ್ದಾರೆ. ಈ ಒಂದು ವಿಚಾರ ಸಿಕ್ಕಾಪಟ್ಟೆ ಚರ್ಚೆ ಆಗಬಹುದು ಅಂತಂದ್ಬಿಟ್ಟು ಅನಿಸ್ತದೆ. ನಾಮಿನೇಷನ್ ಮಾತ್ರನೇ ನಡೆದಿದೆ, ಎಲಿಮಿನೇಷನ್ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಅಂದ್ರೆ ಎಲಿಮಿನೇಷನ್ ಪ್ರಕ್ರಿಯೆ ಇರಲ್ಲ, ಇಲ್ಲಿ ಯಾರಿಗಾನ ಚಮಕ್ ಕೊಡ್ಬೋದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ನನ್ನ ಪ್ರಕಾರ ಅಶ್ವಿನಿ ಗೌಡ ಇಲ್ಲ ಅಂತಂದ್ರೆ ಜಾನ್ವಿ ಅವ್ರಿಗೆ ಚಮಕಿರಣ ಕೊಡಬಹುದು. ಆ ನಂತರ ಇಲ್ಲಿ ಈ ವಾರ ಎಲಿಮಿನೇಷನ್ ಇಲ್ಲ ಅಂತ ಹೇಳ್ಬೋದು ಅಂತ ಅಂದ್ಬಿಟ್ಟು ಅನ್ನಿಸ್ತದೆ. ಈ ವಾರ ಕಿಚ್ಚನ ಪಂಚಾಯತಿಲಿ ಯಾರಿಗೆ ಹೆಚ್ಚಿಗೆ ಕ್ಲಾಸ್ ತಗೋಬೇಕು, ಯಾವ ಒಂದು ಟಾಪಿಕ್ ಬಗ್ಗೆ ಇಲ್ಲಿ ಮಾತಾಡಬೇಕು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.